ಸಿಟಿಗೆ ಎಂಟ್ರಿ ಕೊಟ್ಟ ಮೋನಿಷಾ, ಹುಟ್ಟು ಹಬ್ಬದಂದೇ ಭಯಭೀತಳಾದಂತ ಪ್ರೋಮೋ ರಿಲೀಸ್. ಇತ್ತ ವಿನಯ್ ಹುಟ್ಟುಹಬ್ಬಕ್ಕೆ ಶೂಟಿಂಗ್ ಝಲಕ್ ಪ್ರೋಮೋ ಬಿಟ್ಟ ಡೈರೆಕ್ಟರ್ ದುನಿಯಾ ವಿಜಯ್. ಇದು ಸ್ಟಾರ್ಸ್ ಮಕ್ಕಳ ಸಿಂಪಲ್ ಬರ್ತ್ಡೇ ಪ್ರೋಮೋ. ಮುಂದೆ ಕಾದಿದೆ ದುನಿಯಾ ದೌಲತ್ತು.
ನಾನು ಹೊಡಿಬೇಕು ಅಂತ ಡಿಸೈಡ್ ಮಾಡಿದ್ರೆ ಸೈನ್ಯ ಎಷ್ಟೇ ದೊಡ್ಡದಾಗಿರ್ಲಿ, ಒಬ್ಬನೇ ಹೊಡಿತೀನಿ.
ನಟ ದುನಿಯಾ ವಿಜಯ್ ಸಿಟಿ ಲೈಟ್ಸ್ಗೆ ಬೆಳಕು ಚೆಲ್ಲಿ ಸ್ಯಾಂಡಲ್ವುಡ್ನಲ್ಲಿ ಹ್ಯಾಟ್ರಿಕ್ ಡೈರೆಕ್ಟರ್ ಎಂಬ ಪಟ್ಟವನ್ನ ತಮ್ಮದಾಗಿಸಿಕೊಳ್ಳಬೇಕೆಂದು ಪಣ ತೊಟ್ಟಿ ನಿಂತಿದ್ದಾರೆ. ತಮ್ಮದೇ ನಟನೆಯ ಎರಡು ಸಿನಿಮಾಗಳನ್ನ ನಿರ್ದೇಶನ ಮಾಡಿ ಗೆದ್ದ ಕರಿಚಿರತೆಗೆ ಸಿಟಿ ಲೈಟ್ಸ್ ಸಿನಿಮಾ ಬಹಳ ಮಹತ್ವ ಹಾಗೂ ಜವಾಬ್ದಾರಿಯುತ ಸ್ಥಾನದಲ್ಲಿರಿಸಿದೆ. ಹೌದು, ಸಿಟಿ ಲೈಟ್ ಸಿನಿಮಾ ಮುಹೂರ್ತ ಅದ್ಧೂರಿಯಾಗಿ ನೆರವೇರಿ ಮೂರ್ನಾಲ್ಕು ತಿಂಗಳುಗಳು ಕಳೆದಿವೆ. ಶೂಟಿಂಗ್ ಸಹ ಭರದಿಂದ ಸಾಗುತ್ತಿದೆ. ಈ ಬಾರಿ ನಿರ್ದೇಶನ ಬಿಟ್ರೆ ನಟನೆಗೆ ಕೈ ಹಾಕಿಲ್ಲ ಎಂದು ಮೂಲಗಳು ತಿಳಿಸಿವೆ. ಆದ್ರೆ ತಮ್ಮದೇ ನಿರ್ದೇಶನದಲ್ಲಿ ಚಾಲೆಂಜಿಂಗ್ ಪಾತ್ರಗಳನ್ನ ಅಖಾಡಕ್ಕಿಳಿಸಿರೋದು ದುನಿಯಾ ವಿಜಯ್ ತೂಕವನ್ನ ಇನ್ನೂ ಹೆಚ್ಚಿಸಿದೆ ಅಂದ್ರೆ ತಪ್ಪಾಗಲ್ಲ. ಆ ಪ್ರಕಾರವಾಗಿ ಈ ಸಿನಿಮಾಗೆ ದುನಿಯಾ ವಿಜಯ್ ಅವರ ಎರಡನೇ ಮಗಳು ಮೋನಿಷಾ ನಾಯಕಿಯಾಗಿ ನಟಿಸುತ್ತಿದ್ರೆ, ರಾಘವೇಂದ್ರ ರಾಜ್ಕುಮಾರ್ ಅವರ ಮಗ ವಿನಯ್ ರಾಜ್ಕುಮಾರ್ಗೆ ದುನಿಯಾ ಜೈ ಎಂದು ಅಖಾಡಕ್ಕಿಳಿದಿದ್ದಾರೆ. ಇನ್ನು ನಟನೆ, ನಿರ್ದೇಶನ ಹಾಗೂ ನಿರ್ಮಾಣದಲ್ಲಿಯೂ ದುನಿಯಾ ವಿಜಯ್ ಯಶಸ್ಸು ಕಂಡಿದ್ದಾರೆ. ಈಗ ಅವರ ಮಕ್ಕಳು ಕೂಡ ಚಿತ್ರರಂಗಕ್ಕೆ ಕಾಲಿಟ್ಟಿದ್ದಾರೆ. ಮೊದಲ ಮಗಳು ಮೋನಿಕಾ ಬಳಿಕ ಎರಡನೇ ಪುತ್ರಿ ಮೋನಿಷಾ ಕೂಡ ಬಣ್ಣದ ಲೋಕಕ್ಕೆ ಎಂಟ್ರಿ ನೀಡಿದ್ದಾರೆ. ನಿನ್ನೆ ಮೋನಿಷಾ ಹುಟ್ಟು ಹಬ್ಬದ ಪ್ರಯುಕ್ತ ಸಿಟಿ ಲೈಟ್ಸ್ ತಂಡ ಬರ್ತ್ಡೇ ಪ್ರೋಮೋ ಅಂತ ಸಣ್ಣ ಝಲಕ್ ಒಂದನ್ನ ಹಂಚಿಕೊಂಡಿದ್ದು, ಅದರಲ್ಲಿ ಮೋನಿಷಾ ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ನಲ್ಲಿ ಭಯಭೀತಳಾಗಿ ಮೊದಲ ಬಾರಿಗೆ ಸಿಟಿಗೆ ಎಂಟ್ರಿ ಕೊಡ್ತಿರೋ ಹಾಗೆ ಕಾಣಿಸ್ತಿದೆ. ಇನ್ನು ಜವಾಬ್ದಾರಿ ದೀಪಗಳು ಎಂಬ ಟ್ಯಾಗ್ಲೈನ್ ಈ ಸಿನಿಮಾದ ಶೀರ್ಷಿಕೆಗೆ ಇದ್ದು, ಈ ಸಿನಿಮಾ ಮೂಲಕ ವಿನಯ್ ರಾಜ್ಕುಮಾರ್ ಹೊಸ ಬಗೆಯ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಊರಿನಿಂದ ಇಬ್ಬರು ಬೆಂಗಳೂರಿಗೆ ಬಂದ ನಂತರ ಏನೆಲ್ಲ ಕಷ್ಟ ಎದುರಿಸುತ್ತಾರೆ ಎಂಬುದು ಈ ಸಿನಿಮಾದ ಕಥೆ ಎಂದು ವಿನಯ್ ರಾಜ್ಕುಮಾರ್ ಮುಹೂರ್ತದ ದಿನವೇ ಒನ್ ಲೈನ್ ಸ್ಟೋರಿ ಹೇಳಿದ್ದಾರೆ. ಅದರಂತೆ ಕಳೆದ ನಾಲ್ಕು ದಿನದ ಹಿಂದೆ ದೊಡ್ಮನೆ ಕುಡಿ ಹುಟ್ಟು ಹಬ್ಬಕ್ಕೂ ಸಿಟಿ ಲೈಟ್ಸ್ ತಂಡ ವಿನಯ್ ಬರ್ತ್ಡೇ ಪ್ರೋಮೋ ಅಂತ ಶೂಟಿಂಗ್ ಝಲಕನ್ನ ತೋರಿಸುವ ಮೂಲಕ ವಿನಯ್ಗೆ ಶುಭವಾಗ್ಲಿ ಎಂದು ಹಾರೈಸಿದ್ರು.
ಸಿಟಿ ಲೈಟ್ಸ್ ಬಗ್ಗೆ ಹೇಳಬೇಕಂದ್ರೆ, ಬೆಂಗಳೂರಿಗೆ ದಿನವಾಗ್ಲೂ ಒಂದು ಸಾವಿರ ಜನ ಏನಾರೋ ಮಾಡೋಕ್ಕೆ ಇಲ್ಲ ಆ, ಏನೋ ತಪ್ಪದಾರಿ ಹಿಡ್ಕೊಂಡು ಬೆಂಗಳೂರಿಗೆ ಬರ್ತಾರೆ. ಸೊ ಆ ಥರ ಸಾವಿರ ಜನರಲ್ಲಿ ನನ್ನ ಕ್ಯಾರೆಕ್ಟರ್ ಒಂದು, ಮೋನಿಶನ್ ಕ್ಯಾರೆಕ್ಟರ್ ಒಂದು. ಸೊ ಈ ಎರಡು ಕ್ಯಾರೆಕ್ಟರು ಬೆಂಗಳೂರಿಗೆ ಬಂದು ಇಬ್ಬರು ಸೇರಿ ಏನಾಗುತ್ತೆ ಅನ್ನೋದೇ ಸಿಟಿ ಲೈಟ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇನ್ನು ಎರಡು ಬರ್ತ್ಡೇ ಪ್ರೋಮೋದಲ್ಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬಹಳ ಎಫೆಕ್ಟಿವ್ ಆಗಿದ್ದು, ದುನಿಯಾ ಡೈರೆಕ್ಷನ್ ಜೊತೆಗೆ ಚರಣ್ ರಾಜ್ ಸಂಗೀತ ಅಭಿಮಾನಿಗಳಿಗೆ ಮೋಡಿ ಮಾಡೋದ್ರಲ್ಲಿ ಸಂಶಯವೇ ಇಲ್ಲ ಅಂತ ಫ್ಯಾನ್ಸ್ ಟಾಕ್ ಶುರುವಾಗಿದೆ.
Entertainment bureau, Janashakti news, Bengaluru.